ಹೋಲುತ್ತೆ. ಅಂಥ ಒಂದು ಸಂದರ್ಭದಲ್ಲಿ ನಿಂಬಿಯ ಬನದ ಮ್ಯಾಗ ಒಂದು ಸರಳ ಸಜ್ಜನಿಕ ಕೌಟುಂಬಿಕ ಚಿತ್ರ ಇವತ್ತಿನ ದಿನ 25 ದಿನ ಪೂರೈಸಿದೆ. ಷಣ್ಮುಖ ಗೋವಿಂದರಾಜ್ ಅವರ ಮೊದಲ ಚಿತ್ರ, ನಾಯಕ ನಟನಾಗಿ ಅಭಿನಯಿಸಿದಂಥ ಚಿತ್ರ, ರಾಜ್ಕುಮಾರ್ ಅವರ ಮೊಮ್ಮಗ. ಭಾಳ ಖುಷಿಯಾಗ್ತದೆ. ಈ ಒಂದು ಸಂದರ್ಭದಲ್ಲೂ ಕೂಡ, ಈ ಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ 25 ದಿನ ದಾಟಿದೆ. ಎಲ್ಲ ಚಿತ್ರತಂಡದ ಎಲ್ಲ ಕಲಾವಿದರು, ತಂತ್ರಜ್ಞರು ಇವತ್ತಿನ ದಿನ ಸೇರಿ ಇಲ್ಲೊಂದು ಸಂಭ್ರಮವನ್ನು ಸಣ್ಣದಾಗಿ ಆಚರಣೆ ಮಾಡಿದ್ದಾರೆ, ಸರಳವಾಗಿ. ಅದಕ್ಕೆ ಶುಭವಾಗಲಿ ಈ ಚಿತ್ರಕ್ಕೆ. ಇನ್ನೂ ಒಂದು ಅತ್ಯುತ್ತಮವಾದಂಥ ಈ ನಿಂಬಿಯ ಬನದ ಮ್ಯಾಗ ಪಾರ್ಟ್ 2 ಅನ್ನೋ ಒಂದು ಚಿತ್ರವನ್ನು ಸದ್ಯದಲ್ಲೇ ಬಿಡುಗಡೆ ಮಾಡ್ತಾರೆ. ಅದು ಇನ್ನೂ ಉತ್ತಮ ಮಟ್ಟದಲ್ಲಿ ಯಶಸ್ಸನ್ನು ಗಳಿಸಲಿ ಅಂತ ಆ ದೇವರಲ್ಲಿ ಕೇಳ್ಕೊತೀವಿ. ಎಲ್ಲರಿಗೂ ಶುಭವಾಗಲಿ.
ನಮ್ಮ ನಿಂಬೆಯ ಬನದ ಮ್ಯಾಗ ಸಿನಿಮಾ 25 ಡೇಸ್ ಕಂಪ್ಲೀಟ್ ಆಯಿತು. ತುಂಬ ಖುಷಿ ಆಗ್ತಿದೆ. ಈಗ ಸಿನಿಮಾಗಳು ಓಡೋದೇ ಕಷ್ಟ, ಒಂದು ವಾರ ಓಡೋದೇ ಕಷ್ಟ. ಅಂಥದ್ರಲ್ಲಿ ನಮ್ಮ ಸಿನಿಮಾ 25 ದಿನ ಓಡಿದೆ, ತುಂಬ ಖುಷಿ ಆಗ್ತಿದೆ. ಇದು ಕ್ರೆಡಿಟ್ ನಮ್ಮ ಪ್ರೊಡ್ಯೂಸರ್ ಮಹಾದೇವ್ ಸರ್ಗೆ ಮತ್ತು ಅಶೋಕ್ ಸೇರಬೇಕು. ಹಾಗೆ ನಮ್ಮ ಷಣ್ಮುಖ ಅವ್ರು ಫಸ್ಟ್ ಟೈಮ್ ಹೀರೋಗೆ ಆ್ಯಕ್ಟ್ ಮಾಡಿದ್ದಾರೆ, ತುಂಬ ಖುಷಿ ಆಯಿತು. ಅವ್ರ ತಾಯಿ ಪಾತ್ರ ನಾನು ಮಾಡಿದ್ರೆ ನಂಗೆ ತುಂಬಾ ಖುಷಿ ಆಯಿತು. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಇಂಥ ಒಂದು ಒಳ್ಳೆ ಸಿನಿಮಾ ಇನ್ನೂ ಹೆಚ್ಚು ಹೆಚ್ಚು ಬರಲಿ. ನಮ್ಮ ಪ್ರೊಡ್ಯೂಸರ್ ಇನ್ನೂ ಈ ಥರ ಹತ್ತಾರು ಸಿನಿಮಾ ಪ್ರೊಡ್ಯೂಸ್ ಮಾಡೋರ್ಗೆ ಅಂತ ಭಗವಂತ ಆ ಶಕ್ತಿ ಕೊಡಲಿ. ನಮ್ಮ ಅಶೋಕ್ಗಷ್ಟೇ, ಹಾಗೆ ನಮ್ಮ ಪ್ರೊಡ್ಯೂಸರ್ಗಷ್ಟೇ, ಇಡೀ ತಂಡಕ್ಕೆ ಒಳ್ಳೇದಾಗಲಿ. ತುಂಬ ಚೆನ್ನಾಗಿತ್ತು ಟೀಮು ಸಹ. ಈ ಒಂದು ಒಳ್ಳೆ ಟೀಮ್ಗೆ ಯಶಸ್ಸು ಕಂಡಿದ್ದು ನಂಗೆ ತುಂಬ ಖುಷಿ ಆಗ್ತಿದೆ. Thank you so much. ನಮ್ಮ ಜನತೆಗೆ ತುಂಬ thank you ಒಂದು ಯಶಸ್ಸು ಕೊಟ್ಟಿದ್ದಕ್ಕೆ. Thank you so much.
Thank you.
ಇದು ನೋಡಿ, ಇದು 25 ಡೇಸ್ ನಮ್ಮದು ಹೆಮ್ಮೆ ಕಾಣಿಕೆ, ಸೆಲೆಬ್ರೇಷನ್, ಆಚರಣೆ, ಯಾವಾಗ ಸಂಭ್ರಮ, ಖುಷಿ ಖುಷಿಯ ವಿಷಯ. ಸೊ 25 ಡೇಸ್ ಓಡಿದೆ, ಇನ್ನು 50 ಡೇಸ್ ಓಡಲಿ. ಆಮೇಲೆ ಪೇಜ್ ಮನೆಗೆ ಹೆಂಗೆ ಸಹಕಾರ ಕೊಟ್ಟಿದ್ದಾರೆ, ನಿಮಗೆ ಪೇಜ್ 2 ಹಂಗೆ ಸಹಕಾರ ಕೊಡಿ ಅಂತ ಇಡೀ ತಂಡಕ್ಕೆ ನನ್ನ ಅಭಿನಂದನೆಗಳು. ಹಾಗೆ ಇನ್ನೊಂದು ವಿಷಯ ಹೇಳಬೇಕಾದ್ರೆ, 18 ವರ್ಷ ಮುಂದೆ ನಾನು ಇದೇ ಥಿಯೇಟ್ರಿಗೆ ಬಂದೆ ಶಾರದಾ, ನನ್ನ ಸಿನಿಮಾ SMS 66 ಇದೇ ಥಿಯೇಟ್ರಲ್ಲಿ 50 ದಿನ ಓಡಿತ್ತು. ಇವತ್ತು 18 ವರ್ಷ ನಂತರ ಇಲ್ಲಿ ಬರ್ತೀನಿ. 25 ಡೇಸ್ ನಿಂಬಿಯ ಬಾಣದ ಮಗ ಪುಟ ಒಂದು 25 ಡೇಸ್ ಖುಷಿ ಆಗ್ತದೆ. Thank you so much.
ಮೂರ್ತಿ ಅಂತ ಚಿಕ್ಕಮಗಳೂರು ಡಾಕ್ಟರ್ ರಾಜ್ಕುಮಾರ್ ಅವರ ಅಪ್ಪಟ ಅಭಿಮಾನಿ. ಈ ನಿಟ್ಟಿನಲ್ಲಿ ಹೆಚ್ಚಿಗೆ ಏನು ಹೇಳೋದಕ್ಕೆ ಹೋಗಿದ್ದಿಲ್ಲ. ಈಗ ಏನು ನಿಂಬಿಯ ಬನದ ಚಿತ್ರ ಬಂದಿದೆ, ಡಾಕ್ಟರ್ ರಾಜ್ಕುಮಾರ್ ಅವರ ಕುಡಿ, ರಾಜ್ಕುಮಾರ್ ಕುಟುಂಬದ ಕುಡಿ ಷಣ್ಮುಖ ಗೋವಿಂದ ನಿರ್ಮಾಣ ಮಾಡಿದಂಥ ಚಿತ್ರ, ಹೀರೋ ಆಗಿರ್ತಕ್ಕಂಥ ನಿಂಬಿಯ ಬನದ ಮಗ ಚಿತ್ರ, ಡಾಕ್ಟರ್ ಅಶೋಕ್ ಕಡಬ ಮತ್ತು ಮಾದೇಶ್ ಅವರ ನಿರ್ದೇಶನ ಮಾಡಿರ್ತಕ್ಕಂಥ ಚಿತ್ರ. ಅಲ್ಲಿ ಸಂಗೀತ ಅವರು ಇರ್ಬೋದು, ತ್ರಿಷಾ ಇರ್ಬೋದು, ಮತ್ತು ತನುಶ್ರೀ ಇರ್ಬೋದು, ಮೂಕ್ ಸೋಚ್ ಇರ್ಬೋದು, ಸುನೋದ ಇರ್ಬೋದು, ಎಲ್ಲರೂ ಚಿತ್ರ ತುಂಬ ಚೆನ್ನಾಗಿ ಮಾಡ್ಯಾರೆ. ನಾನು ಹೆಚ್ಚಿಗೆ ಹೇಳೋಕೆ ಹೋಗೋದಿಲ್ಲ. ಈಗ ಫಸ್ಟ್ ಈ ಪೇಜ್ 1 ಏನು ಬಂದಿದೆ, ಕ್ಲೈಮ್ಯಾಕ್ಸ್ ನೀವು ನೋಡ್ಬೋದು, ಗೊತ್ತಾಗುತ್ತೆ. ಮುಂದಿನ ಸಿನಿಮಾ ಕಾತರ ಅನ್ನೋ ಮಟ್ಟಕ್ಕೆ ಬಂದಿಟ್ಟಿದ್ದಾರೆ. ಆ ಚಿತ್ರ ಯಶಸ್ವಿಯಾಗಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತಾ ಇದ್ದೀನಿ.
Thank you sir.
ಇಟ್ಕೊಂಡು ನಾನು ರಘು ಅಂತೇಳಿ, VK Raghu, Chikkamagaluru. ನಾನು ಈ ಸಿನಿಮಾದಲ್ಲಿ ಮುಕುಂದಯ್ಯನ ಪಾತ್ರ ಮಾಡಿದ್ದೀನಿ. 25ನೇ ಸೆಲೆಬ್ರೇಷನಿಗೆ ದಿನ ಓಡೋದಕ್ಕೆ ನನ್ನ ಇದು ಕರೆಸಿ ಒಂದು ಸನ್ಮಾನ ಮಾಡಿದೆ. ತುಂಬ ಸಂತೋಷ ಆಗ್ತಾಯಿದೆ. ಸಿನಿಮಾ ಇನ್ನೂ 50 ದಿನ ಓಡಲಿ ಅಂತ ಆಶಿಸ್ತಾ ಇದ್ದೇನೆ. ರಾಜಕುಮಾರ್ ಮೊಮ್ಮಗನ ಒಂದು ಸಿನಿಮಾದಲ್ಲಿ ಮಾಡಿದ್ದೀನಿ, ಅದಕ್ಕೆ ನನಗೆ ಹೆಮ್ಮೆ ಆಗ್ತಾಯಿದೆ. ಎಲ್ಲರೂ ಶುಭ ಕೋರಿ ಮುಂದಕ್ಕೆ ಇನ್ನೂ 50 ದಿನ, 100 ದಿನ ಓಡಲಿ ಅಂತ ಹೇಳ್ತೀನಿ.
Thank you sir.
ಎಲ್ಲರಿಗೂ ನಮಸ್ಕಾರ. ನಿಂಬಿಯ ಬನಾದ ಮ್ಯಾಗ ಪೇಜ್ 1ನಲ್ಲಿ ಹೀರೋಯಿನ್ ಆಗಿ ನಾನು ನಟನೆ ಮಾಡಿರೋದು ತುಂಬ ಖುಷಿ ಆಗ್ತಾಯಿದೆ ನನಗೆ. ಈ ಸಿನಿಮಾ 25 ದಿನ ಸಕ್ಸಸ್ಫುಲ್ಲಾಗಿ ಎಲ್ಲ ಥಿಯೇಟರ್ಸಲ್ಲೂ ಓಡಿರೋದು ಒಂಥರ ನಮ್ಮ ಪ್ರೌಡ್ ಫೀಲ್ ನನಗಂತೂ. ಸೊ ಇದ್ರ ನೆಕ್ಸ್ಟ್ ಏನೇ ಸ್ಟೆಪ್ ಇಟ್ಟರು ನಮ್ಮ ಇಡೀ ಟೀಮ್, ಷಣ್ಮುಖ್ ಸರ್ ಕೂಡ ಅವ್ರದ್ದು ಫಸ್ಟ್ ಸಿನಿಮಾ ಆಗಿರೋದ್ರಿಂದ ಅವ್ರಿಗೂ ನೆಕ್ಸ್ಟ್ ಏನೇ ಕರಿಯರ್ ಇದ್ರೂ ಅವ್ರಿಗೂ ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾ ಇಡೀ ಟೀಮ್ ಏನೇನಿದೆ ಪ್ರತಿಯೊಬ್ಬರಿಗೂ ನಾನು ಆಲ್ the best ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
Thank you.
ಹೆಸರು ತ್ರಿಷಾ. ನಿಂಬಿಯ ಬನದ ಮ್ಯಾಗ ಪೇಜ್ 1 ಮೂವಿಯಲ್ಲಿ ವೆಂಕಟಲಕ್ಷ್ಮಿ ಪಾತ್ರವನ್ನು ಮಾಡಿದ್ದೀನಿ. ತುಂಬಾ ಖುಷಿ ಆಗ್ತಿದೆ, ಸಕ್ಸಸ್ಫುಲ್ಲಾಗಿ 25 ಡೇಸ್ ರನ್ ಆಗಿದೆ ಅಂತ. ಮತ್ತು ಎಲ್ಲ ಪ್ರತಿಯೊಬ್ಬರಿಗೂ ನಾನು ತುಂಬ thanks ಹೇಳ್ಕೊಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಈ ಸಮಯದಲ್ಲಿ. Because each and every one ಎಷ್ಟು ಚೆನ್ನಾಗಿ ಸಪೋರ್ಟ್ ಮಾಡಿದ್ರು ಅಂದರೆ ಅಷ್ಟು ಚೆನ್ನಾಗಿ ಸಪೋರ್ಟ್ ಮಾಡಿದ್ದಕ್ಕೆ ಇದು 25 ಡೇಸ್ ಸಕ್ಸಸ್ಫುಲ್ಲಾಗಿ ರನ್ ಆಗಿದೆ. ಸೊ ಎಲ್ಲರಿಗೂ ತುಂಬ thanks. ಮತ್ತು ಆಲ್ the audience ಎಷ್ಟು ಜನ ನೋಡಿದಾರೋ ಅವರಿಗೆಲ್ಲ ತುಂಬ ತುಂಬ thanks. Next page 2 wait ಮಾಡ್ತಾ ಇದ್ದೀವಿ ನಾವು. ಅದೇ ಥರ ನೀವು ತುಂಬ ಸಪೋರ್ಟ್ ಮಾಡಿ ನೆಕ್ಸ್ಟ್ ಪೇಜ್ 2 ಬಂದ್ಬಿಟ್ಟು 100 ಡೇಸ್ ಸೆಲೆಬ್ರೇಷನ್ ಮಾಡಬೇಕು ಅಂತ ಬ್ಲೆಸ್ ಮಾಡಿ. ಮತ್ತು ನಾವು ನಮ್ಮ ಕೈಯಲ್ಲಾದಷ್ಟು ತುಂಬಾ ಚೆನ್ನಾಗಿರೋ ಮೂವೀಸ್ ಕೊಡ್ತಾ ಇರ್ತೀವಿ. Thank you so much.
Thank you. 25 days ಆಗಿದೆ.
ಇಲ್ಲ, 25 ಡೇಸ್ ಆಗಿರೋ ತುಂಬ ಖುಷಿ ಇದೆ. ಯಾಕೆಂದರೆ ಈ ಸಿನಿಮಾ ಸ್ಟಾರ್ಟ್ ಮಾಡಿದಾಗಿಂದ ಹಿಡಿದು ಇವತ್ತಿನವರೆಗೂ ಅಶೋಕ್ ಸರ್ ಜೊತೆ, ಮಾದೇಶ್ ಸರ್ ಜೊತೆ ಫಸ್ಟ್ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ವಿ. ಶೂಟಿಂಗ್ ಸೆಟ್ಸಲ್ಲಾಗಿರಲಿ, ಆಮೇಲೆ ಇವರು ಪಾರ್ಟ್ 1 ಪಾರ್ಟ್ 2 ಮಾಡಬೇಕಾಗಿರುವಂಥ ಒಂದು ಸಸ್ಪೆನ್ಸ್ ಏನಿತ್ತು ಅದು ನನಗೂ ಕೂಡ ಸಸ್ಪೆನ್ಸ್ ಆಗೇ ಇತ್ತು. ಬಟ್ ಸಿನಿಮಾ ನೋಡಿದ್ಮೇಲೆ ಅದು ತುಂಬ ವರ್ತ್ ಅಂತ ಅನ್ನಿಸ್ತು. ಯಾಕೆಂದರೆ ಪಾರ್ಟ್ 1ಲ್ಲಿ ನಾನು ಅದಕ್ಕಿಂತ ಮುಂಚೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಷಣ್ಮುಖ ಸರ್ ಜೊತೆಗೆ ನಾನು ಕೆಲಸ ಮಾಡಿದ್ದೀನಿ. ಪಾರ್ಟ್ 2 ನಿಮ್ಗೆ ಗೊತ್ತಾಗುತ್ತೆ. ಫಸ್ಟ್ ಆಫ್ ಆಲ್ ನಾನೇ ನರ್ವಸ್ ಆಗಿದ್ದೆ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡುವಾಗ. But he made me work very comfortable and ತುಂಬ ಫ್ರೆಂಡಾಗಿ ನಾವು ಕೆಲಸ ಮಾಡ್ತಾಯಿದ್ವಿ. ತುಂಬ ಚೆನ್ನಾಗಿದೆ. ಅದ್ರ ಜೊತೆಯಲ್ಲಿ ಸಂಗೀತ ಅಮ್ಮ ಆಗಿರ್ಬೋದು, ಮುಗುರು ಸುರೇಶ್ ಸರ್ ಆಗಿರ್ಬೋದು, ಇನ್ನು ಸುಮಾರು ಜನ ಆರ್ಟಿಸ್ಟ್ ಇದ್ದಾರೆ. ತನು ಅಂತ ಹೊಸ ಹುಡುಗಿ ಅವಳು ಆ್ಯಕ್ಟ್ ಮಾಡಿದ್ದಾಳೆ, ಐಶ್ವರ್ಯ ಅಂತ ಹೀರೋಯಿನ್ ಇನ್ನೊಬ್ಳು ಆ್ಯಕ್ಟ್ ಮಾಡಿದ್ದಾಳೆ, she'll come in part 2. ಎಲ್ಲರೊಟ್ಟಿಗೆ ಒಂದು ಅನುಭವ ತುಂಬ ಚೆನ್ನಾಗಿತ್ತು. ಎಸ್ಪೆಷಲಿ ನಮ್ಮ ಡೈರೆಕ್ಟರ್ ಅಶೋಕ್ ಸರ್ ಆಗಿರಲಿ, ಅವ್ರ ಜೊತೆ ಹತ್ತತ್ರ ಒಂದು 2 to 3 ಇಯರ್ಸಿಂದ ನಂಗೆ ಪರಿಚಯ. ಸೊ ಶೂಟಿಂಗ್ ಸೆಟ್ಟಲ್ಲಿ ನಾವು ಶೂಟಿಂಗ್ ಸೆಟ್ಟಿಗೆ ಬಂದಾಗ ನಾವು ಡೈರೆಕ್ಟರ್ ಆ್ಯಕ್ಟರ್ ಥರ ಇರ್ತಿದ್ವಿ. ಶೂಟಿಂಗ್ ಮುಗಿದ ಮೇಲೆ ನಾವು ಒಂಥರ ಫ್ರೆಂಡ್ಸ್ ಥರ ಇರ್ತಾಯಿದ್ವಿ. We used to have lunch, dinner together, ಒಟ್ಟು ಕೂತ್ಕೊಂಡು ಹರಟೆ ಹೊಡೆಯೋದಾಗಿರಲಿ. We had good memories. ಇವಾಗ ಅದನ್ನೆಲ್ಲ ಕಳೆದು ಇವಾಗ ಸಿನಿಮಾ 25 ಡೇಸ್ ಆಗಿರೋದ್ರಿಂದ ಇದು ನೋಡ್ತಾರೆ, feeling very happy about that.
25 days first movie, so ಹೇಗೆ ಅನ್ನಿಸ್ತಿದೆ?
ಸರ್, ಮೊದಲನೇದಾಗಿ ಈ ಒಂದು ನನ್ನ ಒಂದು ಹೊಸ ಜರ್ನಿನ ಸಾಧ್ಯ ಮಾಡಿಕೊಟ್ಟಂಥ ನಮ್ಮ ಡೈರೆಕ್ಟ್ರು ಅಶೋಕ್ ಸರ್ ಹಾಗೆ ನಮ್ಮ ಪ್ರೊಡ್ಯೂಸರ್ ಮಾದೇಶ್ ಸರ್ ಅವ್ರಿಗೆ ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ. Thank you ತುಂಬ ಸಣ್ಣ ಪದ ಆಗ್ಬೋದು. ನನ್ನ ಈ ಒಂದು ನ್ಯೂ ಟುಮಾರೋನ ಸಾಧ್ಯ ಮಾಡಿಕೊಟ್ಟಂಥ ಅವರಿಗೆ, ನನ್ನ ಒಂದು ಹೊಸ ಜರ್ನಿನ ಸಾಧ್ಯ ಮಾಡಿಕೊಟ್ಟಂಥ ಅವರಿಗೆ ಫಾರ್ ಎವರ್ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಭಾಳ ಸಂತೋಷವಾದ ದಿನ ಇವತ್ತು. ನನಗಷ್ಟಲ್ಲ, ನನ್ನ ಇಡೀ ತಂಡಕ್ಕೆ ತುಂಬ ಸಂತೋಷವಾದ ದಿನ. ಭಾಳ ಖುಷಿಯಾಗಿದ್ದೀವಿ. ಎಲ್ಲಕ್ಕಿಂತ ಹೆಚ್ಚಾಗಿ ಮತ್ತೊಮ್ಮೆ ಇವತ್ತು ಎಲ್ಲರೂ ಸೇರಿರೋದು ನಮಗೆ ತುಂಬ ಖುಷಿ ಇದೆ. ಎಲ್ಲರ ಜೊತೆ ಈ ಒಂದು ಮೂಮೆಂಟ್ನ ಸೆಲೆಬ್ರೇಟ್ ಮಾಡ್ತಿರೋದು ತುಂಬ ಖುಷಿ ಇದೆ sir.
Thank you sir.
Thank you, thank you.
ನಾನು ಸುನಾದ್ ರಾಜ್ ಅಂತ. ನಮ್ಮ ಈ ನಿಂಬಿಯ ಬನದ ಮ್ಯಾಗ ಇವತ್ತು 25 ದಿನ ಇನ್ನೂ ನಡೀತಾ ಇದೆ. ನಮ್ಮ ಬೆಂಗಳೂರು ಥಿಯೇಟ್ರು, ಕೆಲವು ಥಿಯೇಟ್ರುಗಳಲ್ಲಿ ನಡೀತಾ ಇದೆ. ನಮ್ಗೆ ತುಂಬ ಖುಷಿಯಾಗುತ್ತೆ. ಕನ್ನಡ ಸಿನಿಮಾಗಳು ನೀವೆಲ್ಲ ಬರಬೇಕು, ಕನ್ನಡ ಫಿಲಮ್ ಎನ್ಕರೇಜ್ ಮಾಡಬೇಕು, ಥಿಯೇಟ್ರಿಗೆ ಬಂದು ನೋಡಬೇಕು. ಯಾಕೆಂದರೆ ನೋಡಿ, ನೀವುಗಳು ಬಂದರೆ ಮಾತ್ರ ನಾವು ಮುಂದಕ್ಕೆ ಹೆಜ್ಜೆ ಹಾಕೋಕ್ಕೆ ಅಥವಾ ಮುಂದಕ್ಕೆ ಸಿನಿಮಾ ಮಾಡೋದಕ್ಕೆ ನಮಗೂ ಇದಾಗುತ್ತೆ, ನಮಗೂ ಸಹಕರಿಸ್ತೀರ. ಈಗ ನೋಡಿ, ನಾನು ಈಗ ಬಣ್ಣ ಹಾಕಿ ಈಗ ಹೆಚ್ಚು ಕಮ್ಮಿ 25 ವರ್ಷ ಆಗಿತ್ತು. ನಾನು ನಮ್ಮ ಅಶೋಕ್ ಕಡಬ ಡೈರೆಕ್ಟ್ರು ಹಾಗೂ ನಮ್ಮ ಮಾದೇಶ್ ಅವರಿಗೆ ನಾನು ತುಂಬ thanks ಹೇಳಬೇಕು. ಯಾಕಂದರೆ ನನ್ನ ಮತ್ತೆ ಈ ಸಿನಿಮಾ ರಂಗಕ್ಕೆ ಮತ್ತೆ ನನ್ನ ಬಣ್ಣ ಹಾಕಿಸಿ ಈ ಸಿನಿಮಾದಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೀನಿ. ನನ್ನ ಪಾತ್ರ ನಾನು ನೋಡಿ ನನಗೂ ತುಂಬ ಖುಷಿ ಆಯಿತು. ಕೆಲವರೆಲ್ಲ ತುಂಬ ಖುಷಿ ವ್ಯಕ್ತಪಡಿಸಿದ್ದಾರೆ. ಇದೇ ಥರ ನೀವು ನಿಮ್ಮ ಸಹಕರಿಸಿದ್ರೆ ನಾನು ಮುಂದಕ್ಕೂ ಸಿನಿಮಾಗಳಲ್ಲಿ ನಾನು ಬಣ್ಣ ಹಚ್ಚಿ ನಾನು ಮಾಡ್ತೀನಿ. ನಿಮ್ಮ ಸಹಕಾರ ಯಾವಾಗಲೂ ಇರಲಿ. ನಮಸ್ಕಾರ.
Thank you sir.
ನಮಸ್ಕಾರ, ನಾನು ಶೂಟಿಂಗ್ ಶಿವು. ಬಟ್ಟು ಸಿನಿಮಾ ಅದ್ಭುತ ಆಗೈತೆ. ನಿಂಬೆಯ ಬಣ್ಣದ ಮೇಲೆ ಸಿನಿಮಾ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಬಟ್ಟು ಎಲ್ಲ ಆ್ಯಕ್ಟಿಂಗು, ಅಮ್ಮ, ಪಂಕಜ್ ಸಾರು, ಪ್ರತಿಯೊಂದು ಆ್ಯಕ್ಟಿಂಗ್ ಚೆನ್ನಾಗೈತೆ. ಬಟ್ಟು ಎಲ್ಲ ಸೂತ್ರಧಾರ ಅಂದರೆ ನಮ್ಮ ಅಶೋಕ್ ಸಾರು ಒಳ್ಳೆ ಡೈರೆಕ್ಷನ್ ಚೆನ್ನಾಗಿ ಮಾಡೋರೆ. ತುಂಬ ಖುಷಿ ಆಯಿತು. ಒಳ್ಳೇದಾಗಲಿ, ಆಲ್ the best.
ನಾನು ಈ ಸಿನಿಮಾ ಮಾಡೋಕ್ಕಾದ್ರೆ ಅಶೋಕ್ ಸರ್ ನನ್ನ ಕರೆದು ಕೆಲಸ ಕೊಟ್ಟರು, ಅವ್ರಿಗೆ ಧನ್ಯವಾದಗಳು. ಹಾಗೆ ಪ್ರೊಡ್ಯೂಸರಿಗೆ, ತುಂಬ ಆರ್ಟಿಸ್ಟಿಗೆ ಎಲ್ಲರಿಗೂ ಧನ್ಯವಾದಗಳು. ಈ ಸಿನಿಮಾನ 25 ದಿನ ನೋಡಿದ ಎಲ್ಲ ಪ್ರೇಕ್ಷಕರಿಗೂ ಧನ್ಯವಾದಗಳು. ಹೀಗೆ ನೋಡ್ತಾಯಿರಿ, ನಮ್ಮಂಥ ಇವ್ರ ಟೆಕ್ನಿಷಿಯನ್ನ ಬೆಳೆಸಿ ಅಂತ ಕೇಳ್ಕೊತೀನಿ.
ಮೊದಲನೇ ಸಿನಿಮಾ 25 ಡೇಸ್ ಖುಷಿ ಇದೆ ಸರ್ ನಿಮಗೆ?
25 ಡೇಸ್ ಆಗಿದೆ.
ತುಂಬ ಖುಷಿ ಆಗ್ತಾಯಿದೆ. ಅವನ್ನ ಕರ್ಕೊಂಡು ಬಂದು ಅವನ ಮೇಲೆ ನಂಬಿಕೆ ಇಟ್ಕೊಂಡು ನಮ್ಮ ಪ್ರೊಡ್ಯೂಸರ್ ಮಾದೇಶ್ ಅವರಾಗ್ಬೋದು, ನಮ್ಮ ಅಶೋಕ್ ಕಡಬ ಅವರಾಗ್ಬೋದು, ಅವರೆಲ್ಲ ಮನಸ್ಸು ಮಾಡಿ ಈ ಚಿತ್ರವನ್ನು ಮಾಡಿ ಯಶಸ್ವಿ ಆಗಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಅವ್ರ ಜೊತೆಲಿ ಮಾಡಿದಂಥ ಮುಖ್ಯವಾಗಿ ನಮ್ಮ ಸುನಾದ್ ರಾಜ್ ಅವರು ಮತ್ತು ಸಂಗೀತ ಅವರು ಮತ್ತು ಎಲ್ಲ ಸಹ ನಟರು ಎಲ್ಲರೂ ತುಂಬ ಚೆನ್ನಾಗಿ ನಟಿಸಿ ಅವನು ಇನ್ನೂ ಹೆಚ್ಚಿಗೆ ತೋರಿಸೋಂಥ ಒಂದು ಅವನ ಅಭಿನಯಕ್ಕೆ ಇನ್ನೂ ಹೆಚ್ಚಿನ ಪುಷ್ಟಿ ಬರಲಿಕ್ಕೆ ಇವರೆಲ್ಲ ಕಾರಣಕರ್ತರಾಗಿದ್ದಾರೆ. ಇದನ್ನು ನಾವು ಯಾವತ್ತೂ ಮರೆಯಲ್ಲ. ಮುಖ್ಯವಾಗಿ ಈ ಚಿತ್ರದ ಫೋಟೋಗ್ರಫಿ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೆಚ್ಚಿನಾಗಿ ಮ್ಯೂಸಿಕ್ ಮಾತ್ರ ತುಂಬ ಎಕ್ಸ್ಟ್ರಾರ್ಡಿನರಿ. ನಂಗೆ ತುಂಬ ಖುಷಿ ಆಯಿತು ಮ್ಯೂಸಿಕ್ ಕೇಳಿ. ಅದು ಫೋಟೋಗ್ರಫಿ ಪ್ರತಿಯೊಂದು ಹಿಂದೆ ಹಿಂದೆ ಮುಂದೆ ದುಡಿದಂಥ ಎಲ್ಲ ಟೆಕ್ನಿಷಿಯನ್ಸ್ಗೂ ಮತ್ತು ಕಲಾವಿದರಿಗೂ ಹೆಚ್ಚಿಗೆ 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 ನಾನು ಹೇಳಬೇಕು ಅಂದರೆ ನಮ್ಮ ಸಂಗೀತ ಅವರು ನಿಜವಾಗಿ ಭಾರಿ ಗ್ರೇಟ್. ಅವರು ಒಂದು ಒಳ್ಳೆ ತಾಯಿನ ನಮಗೆ ಈ ಚಿತ್ರದಲ್ಲಿ ತೋರಿಸಿಕೊಟ್ಟಿದ್ದಾರೆ. ಅಶೋಕ್ ಕಡಬ ಅವರು ನಿಜವಾಗಿ ಒಳ್ಳೆ ಮದರ್ ಸಿಕ್ಕಿದ್ದಾರೆ ಅಂತ ನಾನು ತುಂಬ ಖುಷಿ ಪಡ್ತಾಯಿದ್ದೀನಿ. ಇನ್ನು ಯಾವ ಚಿತ್ರಗಳಿಗೂ ಅವ್ರನ್ನ ಮದರಾಗಿ ಹಾಕಬೇಕು ಅನ್ನೋದೇ ನನ್ನ ಒಂದು ಆಸೆ. ತುಂಬ ಅವರು ಅದೇ ಅಷ್ಟರ ಮಟ್ಟಿಗೆ ಆ ಚಿತ್ರದಲ್ಲಿ ಅಭಿನಯ ಮಾಡಿ ತೋರಿಸ್ಕೊಟ್ಟಿದ್ದಾರೆ. ಅವ್ರಲ್ಲಿರ್ತಕ್ಕಂಥ ಕೆಪಾಸಿಟಿ ಏನು ಅನ್ನೋದನ್ನು ತೋರಿಸಿದ್ದಾರೆ. ತುಂಬ ಖುಷಿ ಆಗ್ತಾಯಿದೆ. ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ. ಇನ್ನು ಮುಂದೆ ನಿರ್ಮಾಪಕರು ಒಳ್ಳೊಳ್ಳೆ ಚಿತ್ರಗಳನ್ನ ಮಾಡೋವಂಥ ಅವಕಾಶ ಭಗವಂತ ಅವ್ರಿಗೆ ಕರುಣಿಸಲಿ. ಹೆಚ್ಚಾಗಿ ನಮ್ಮ ಪಂಕಜ್ ಒಂದು ಸೀನ್ ಬಂದರೂ ಕೂಡ ತುಂಬ ಅದ್ಭುತವಾಗಿ ನನಗೆ ತುಂಬ ಖುಷಿ ಆಯಿತು. ನಮ್ಮ ಮನೆಯವರು ಅಷ್ಟೇ, ನಾನು ಅಷ್ಟೇ, ನೋಡಿ ಎಷ್ಟು ಚೆನ್ನಾಗಿ ಆ ಲಾಸ್ಟ್ ಶಾಟಲ್ಲಿ ಬಂದು ಹೋದರೂ ಕೂಡ ಭಾರಿ ಫುಲ್ ಪಿಕ್ಚರೇ ನೋಡಿದಷ್ಟು ಖುಷಿ ಆಯಿತು ನನಗೆ. ಚೆನ್ನಾಗಾಗಿದೆ, ಚೆನ್ನಾಗಿದೆ.
ಅಮ್ಮ, ನಿಮ್ಮ ಶ್ರೀಯಲ್ಲಿ 25 ಡೇಸ್ ಕಂಪ್ಲೀಟ್ ಮಾಡಿದ್ದಾರೆ, ಹೇಗೆ?
ನಮಗೂ ಖುಷಿ ತುಂಬ ಖುಷಿ ಆಯಿತು. ಒಬ್ಬ ಪ್ರೊಡ್ಯೂಸರ್ ಅವರು ಮತ್ತು ಕಡಬ ಅವರು ಡೈರೆಕ್ಟ್ರು ಎಲ್ಲ ಚೆನ್ನಾಗಿ ತೋರಿಸಿದ್ದಾರೆ, ಮಗನಿಗೆ ಆ್ಯಕ್ಟ್ ಮಾಡಿಸಿದ್ದಾರೆ. ಎಲ್ಲ ನಟರು ಚೆನ್ನಾಗಿ ಮಾಡಿದ್ದಾರೆ. ನಂಗೆ ಸಂಗೀತ ತುಂಬ ಇಷ್ಟ ಆಯಿತು, ಮತ್ತು ಇದು ಕ್ಯಾಮ್ರಾದ್ದು ತುಂಬ ಇಷ್ಟ ಆಯಿತು, ಫೋಟೋಗ್ರಫಿ ತುಂಬ ಇಷ್ಟ ಆಯಿತು. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರಿಗೂ ನಾನು ಬೆಸ್ಟ್ ವಿಶಸ್ ಹೇಳ್ತೀನಿ. ಎರಡನೇ ಪೇಜ್ಗೆ ನಾವು ಕಾಯ್ತಾ ಇದ್ದೀವಿ ನೋಡೋಕ್ಕೆ ಕುತೂಹಲದಿಂದ.
Thank you.
Thank you.
ಖಂಡಿತವಾಗ್ಲೂ ನನಗೊಂಥರ ಖುಷಿ ಆಗ್ತಾಯಿದೆ. ನಮ್ಮ ಚಿತ್ರ 25ನೇ ದಿನ ಓಡ್ತಾ ಇರೋದು ಒಂದು. ಆಮೇಲೆ ನಮ್ಮ ಸ್ನೇಹಿತರಾದ ನಮ್ಮ ಇಡೀ ಸಿನಿಮಾಗೆ, ಇಡೀ ಸಿನಿಮಾ ರೂಪುಗೊಳ್ಳೋದಕ್ಕೆ ಕಾರಣನೇ ನಮ್ಮ ಮಾದೇಶ್ ಸರ್. ಅವರು ಈ ಸಿನಿಮಾನ ನಿರ್ಮಾಣ ಮಾಡಿದ್ದು. ಆಮೇಲೆ ಯಾವುದಕ್ಕೂ ಕೊರತೆ ಇಲ್ದಂಗೆ ನಮಗೆ ಭಾಳ ಏನು ಕೇಳಿದ್ರು ಎಲ್ಲ ಸೌಲಭ್ಯನೂ ಮಾಡಿಕೊಟ್ಟಿದ್ದಕ್ಕೆ ಇವತ್ತು ಒಂದು ಒಳ್ಳೆ ಚಿತ್ರ ಬಂದಿದೆ. ಫ್ಯಾಮಿಲಿ ನೋಡ್ತಾಯಿದ್ರೆ 25 ದಿವಸ ಓಡ್ತಾ ಇರೋದು ನಮ್ಗೆ ತುಂಬ ಖುಷಿ ಆಗ್ತಾಯಿದೆ. ಇದೆಲ್ಲ ಕ್ರೆಡಿಟು ನಮ್ಮ ಪ್ರೊಡ್ಯೂಸರ್ಗೆ ಹೋಗಲಿ ಅಂತ ಕೇಳ್ಕೊತೀನಿ. Thank you.
Thanks sir.
ನಮಸ್ಕಾರ. ತುಂಬ ಚೆನ್ನಾಗಿ ಬಂದಿದೆ, ಓಡಿದೆ ತುಂಬ. 25 ದಿನ ತೆರೆ ಮೇಲೆ ಓಡಿದೆ. ಅದಕ್ಕೆ ಮೂವ್ಮೆಂಟ್ ಕೊಟ್ಟು ನಮ್ಮ ತಂಡಕ್ಕೆ ಎಲ್ಲರಿಗೂ ಖುಷಿ ಪಡಿಸಿದ್ವಿ. ತುಂಬ ಖುಷಿಯಾಗಿದೆ ನಮಗೆ.
Thank you, thank you.